Hi hello good morning, welcome back to my YouTube channel. ಇದು ಬಂದು ಶುಕ್ರವಾರದ ವ್ಲಾಗು. ಸೊ ನಾನು ಈ ವಾರ ವರಮಹಾಲಕ್ಷ್ಮಿ ಮಾಡ್ತಾ ಇರೋದ್ರಿಂದ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಬಂದು ನಿಮಗೆ ದೇವ್ರ ಪೂಜೆ ಮಾಡಿರೋಂಥದ್ದು ಮತ್ತು ಹಬ್ಬಕ್ಕೆ ಮಾಡಿರೋಂಥ ಅಡುಗೆದು ಮಾತ್ರ ವಿಡಿಯೋ ಮಾಡಿ ಹಾಕಿದ್ದೀನಿ. ನೆಕ್ಸ್ಟ್ ಪಾರ್ಟಲ್ಲಿ ಬಂದು ನಾನು ಯಾರ ಮನೆಗೆ ಕುಂಕುಮ ತೊಗೊಳಕ್ಕೆ ಹೋಗಿದ್ದೆ, ನಮ್ಮ ಮನೆಗೆ ಯಾರ್ಯಾರು ಗೆಸ್ಟ್ ಬಂದಿದ್ದರು, ಮತ್ತು ಯಾರ್ಯಾರು ಅರ್ಶಿನ ಕುಂಕುಮ ಮನೆಗೆ ಹೋಗಿದ್ದೆ, ಮತ್ತು ನಮ್ಮ ಮನೆಗೆ ಯಾರ್ಯಾರು ಬಂದಿದ್ದರು, ಆರತಿ ಯಾರ್ಯಾರು ಮಾಡಿದ್ರು ಎಲ್ಲನೂ ವೀಡಿಯೋನ ನಾನು ನಿಮಗೆ ನೆಕ್ಸ್ಟ್ ಪಾರ್ಟಲ್ಲಿ ಹಾಕ್ತೀನಿ. ಯಾಕಂದರೆ ಫುಲ್ಲು ಲೆಂತ್ ಆಗಿಬಿಡುತ್ತೆ ವಿಡಿಯೋ. ಹಾಗಾಗಿ ಸೊ ಬೆಳಗಿನ ಐದು ಗಂಟೆಗೆ ಎದ್ದು ಎದ್ದಕ್ಕೆ ಎಲ್ಲ ಪೂಜೆಗೂ ಹೂವು ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿಯೇ ಸ್ಯಾರಿ ಎಲ್ಲ ಉಡಿಸಿ ರೆಡಿ ಮಾಡಿದ್ದೆ. ಬೆಳಿಗ್ಗೆ ಅಲಂಕಾರಗಳು ಮಾಡಿಕೊಂಡು ದೀಪ ಅಂಟಿಸ್ತೀನಿ. ನೈಟಿಲೇ ಅಂಟಿಸಲ್ಲ, ಸ್ಯಾರಿ ಹಾಕ್ಕೊಳ್ತೀನಿ. ಸೊ ವ್ಲಾಗ್ ಎಂಟವರೆಗೂ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಬನ್ನಿ, ನಮ್ಮ ಮನೆ ದೇವ್ರು ಹೇಗೆ ಕಾಣ್ತಾ ಇದೆ ಅಂತಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜಾಸ್ತಿ ಹೂವು ಹಾಕಲ್ಲ ನಾನು ಶಾಮಂತ್.
So hi hello good morning, welcome back to my YouTube channel. ಇವಾಗ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಸೊ ಬೆಳಿಗ್ಗೆಯಿಂದ ಪೂಜೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೆ. ಇವಾಗ ಪೂಜೆ ಮಾಡಬೇಕು. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇದ್ದೀವಿ ನಮ್ಮ ಮನೆಯಲ್ಲಿ. ಸೊ ರೆಡಿಯಾಗಿದ್ದೀನಿ. ಇವಾಗ ಬಳೆಗಳು ಹಾಕೋಬೇಕು, ಬಳೆ ಹಾಕ್ಕೊಂಡು ಜುಮ್ಕಿ ಹಾಕೋಬೇಕು, ಅದಕ್ಕೆ ಕೂತಿದ್ದೀನಿ. ನಾನು ಕ್ಲೀನಾಗಿ ಕಂಪ್ಲೀಟಾಗಿ ರೆಡಿ ಆಗಿಬಿಟ್ಟೆ ಪೂಜೆ ಮಾಡೋದು. ಹಿಂಗಂದ್ರೆ ಹಂಗೆ ಪೂಜೆ ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ನೀಟಾಗಿ ರೆಡಿಯಾಗಿ ಪೂಜೆ ಮುಗಿಸ್ಬೇಕು. ಬಾಗಿಲಿಗೆಲ್ಲ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿದ್ದೀನಿ. ನನ್ನ ಮಗಳು ತೋರಿಸ್ತಾಳೆ, ನೋಡ್ಕೊಂಬನ್ನಿ.
ಸೊ ರಂಗೋಲಿನ ಬಂದು ಕಲರ್ಸ್ ಎಲ್ಲ ಫಿಲ್ ಮಾಡಿಲ್ಲ ನಾನು, ವೈಟಲ್ಲೇ ಬಿಟ್ಟಿದ್ದೀನಿ. ಯಾಕಂದರೆ ಮಕ್ಕಳಿಂದ ಒಂದು ಐದು ನಿಮಿಷ ಅಳಿಸ್ಬಿಡ್ತಾರೆ. ಸೊ ಹಾಗಾಗಿ ನನ್ನ ಮನೇಲಿ ಏನೇನು ಸ್ಟೆನ್ಸಿಲ್ಸ್ ಇತ್ತು ಅದೆಲ್ಲ ಬಳಸ್ಕೊಂಡು ಬಿಟ್ಟಿದ್ದೀನಿ. ಮತ್ತು ಬಾಗಿಲಿಗೆ ಬಂದು ಈ ಥರ ಪ್ಲಾಸ್ಟಿಕ್ದು ಹಾರ ಹಾಕಿದ್ದೀನಿ, ಯಾಕಂದರೆ ಗ್ರ್ಯಾಂಡಾಗಿ ಕಾಣಲಿ ಅಂತ. ಶಾಮಂತಿಗೆ ಹೂವಿನ ಹಾರನ್ನು ತಂದಿದ್ದೆ, ಬಾಗಿಲಿಗೆ ಹಾಕಿದ್ದೀನಿ. ಬಟ್ ಫ್ರಂಟ್ ಹಾಕೋಕ್ಕಾಗಲ್ಲ, ಬಾಗಿಲಿಗೆ ಹಾಕಿದ್ದೀನಿ. ಇದನ್ನು ಬಂದು ಗೋಡೆಗೆ ಸ್ಟಿಕ್ ಮಾಡಿರೋದ್ರಿಂದ ಅದು ನಿಂತಿದೆ ಪ್ಲಾಸ್ಟಿಕ್ ಆಗಿರೋದ್ರಿಂದ. ಯಾಕಂದರೆ ವೆಯ್ಟ್ ಇರುತ್ತೆ ಶಾಮಂತಿಗೆ ಹೂವಿನ ಹಾರ ಎಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು, ಅಲ್ಲಿ ಕೆಳಗೆ ಹಾಕಿದ್ದೀನಿ ಭತ್ತದ ತೋರಣದ ಕೆಳಗೆ.
ಇವನು ಅಳೋ ಥರ ಮಕ ಮಾಡ್ಕೊ ಕೂತವನೆ, ಅಳ್ತವನು.
ಅವನಿಗೆ ಪೂಜೆ ಗೀಜೆ ಮಾಡಬಾರ್ದು,
ಅದು ಹೋದ್ಸತಿ ನಾವು ಗೋವಿಂದನ ಕರ್ಸಿದ್ವಲ್ಲ, ಅದನ್ನು ಮಾಡ್ತಾ ಇದ್ದೀವಿ ಅನ್ಕೊಬಿಟ್ಟವನೆ.
ಅದಕ್ಕೆ ಹೆದರ್ಕತಾನೆ.
ಹ್ಞೂ ನೋಡಿ, ಕಣ್ಣಲ್ಲೆಲ್ಲ ನೀರು ಹಂಗೆ ಸುರಿತಾ ಇದೆ.
ಏಯ್ ಸುಮ್ಮನಿರೇ, ಜಾಸ್ತಿ ಇರಿಟೇಟ್ ಮಾಡಬೇಡ ಮಗುಗೆ. ಅಲ್ಲಮ್ಮ ಶಾಮಿ. ಸೊ ಫ್ರೆಂಡ್ಸ್, ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ತಿಂಡಿಗಳು, ಕೆಳಗಡೆ ರಂಗೋಲಿ ಎಲ್ಲ ರೆಡಿ ಇದೆ. ಫಸ್ಟು ಮನೆ ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ಈ ಪೂಜೆ ಮಾಡಬೇಕು. ಸೊ ಹಾಗಾಗಿ ಫಸ್ಟು ಒಳಗಡೆ ದೇವ್ರ ಪೂಜೆ ಮಾಡ್ಕೊಳ್ತೀನಿ, ಆ ನಂತರ ಈಚೆ ಕಡೆ ಪೂಜೆ ಮಾಡ್ತೀನಿ. ಓಕೆ.
ಸೊ ದೇವ್ರ ಹಾಡು ಹಾಕಿರೋದ್ರಿಂದ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಕಾಪಿರೈಟ್ಸ್ ಬಂದುಬಿಡುತ್ತೆ ಅಂತ. ಫಸ್ಟು ದೇವ್ ಮನೆ ದೇವ್ರಿಗೆಲ್ಲ ಪೂಜೆ ಮಾಡ್ಕೊಂಡ ನಂತರನೇ ವರಮಹಾಲಕ್ಷ್ಮಿಗೆ ನಾನು ಪೂಜೆ ಮಾಡೋದು. ಹಾಗಾಗಿ ಫಸ್ಟು ದೇವ್ರಿಗೆ ದೀಪ ಅಂಟಿಸಿ ನೀಟಾಗಿ ಕಡ್ಡಿ ಎಲ್ಲ ಬೆಳಗಿ ಕರ್ಪೂರದ ಆರತಿ ಎಲ್ಲ ಮಾಡಿ ಆದಮೇಲೆ ನಾನು ಅಷ್ಟೋತ್ತರ ಓದ್ತೀನಿ. ಅಲ್ಲಿವರೆಗೂ ಓದೋಕ್ಕೆ ಹೋಗಲ್ಲ, ಯಾಕಂದ್ರೆ ಫಸ್ಟು ಪೂಜೆ ನಡೆಸ್ಬೇಕಲ್ವ. ಹಾಗಾಗಿ ದೀಪಗಳು ಅಂಟಿಸೋದೇ ಒಂದು ಟಾಸ್ಕು. ಕೆ ತುಂಬ ಟೈಮ್ ತೊಗೊಳುತ್ತೆ ದೀಪ ಅಂಟಿಸೋದು. ಯಾಕಂದರೆ ಅಲ್ಲಿ ತಿಂಡಿ ಇಟ್ಟಿರ್ತೀವಿ, ಮತ್ತು ಮಡ್ಲಕ್ಕಿಗೆ ಬ್ಲೌಸ್ ಪೀಸು ಇದೆಲ್ಲ ಇಟ್ಟಿರ್ತೀವಲ್ಲ, ಹಾಗಾಗಿ ನೋಡ್ಕೊಂಡು ಅಂಟಿಸ್ಬೇಕು. ಕಿಡಿ ಬಿದ್ದರೆ ಹಾಳಾಗುತ್ತೆ. ಹಾಗಾಗಿ ಹೇಗೆ ಮಾಡಿದ್ದೀನಿ ಅಲಂಕಾರ, ನಿಮಗೂ ಇಷ್ಟ ಆಯಿತಾ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನನಗೆ ಹೇಗೆ ಬರುತ್ತೆ ಹಾಗೆ ಮಾಡಿರ್ತೀನಿ. ಜಾಸ್ತಿ ನಾನು ಹೂವಿನ ಹಾರಗಳೆಲ್ಲ ದೇವ್ರಿಗೆ ಹಾಕಲ್ಲ, ಯಾಕಂದರೆ ದೇವ್ರು ನೀಟಾಗಿ ಕಾಣಲ್ಲ ಮತ್ತು ದೇವ್ರಿಗೆ ಹಾಕಿರೋ ಸ್ಯಾರಿ ನೀಟಾಗಿ ಕಾಣಲ್ಲ. ಹಾಗಾಗಿ ನಾನು ಮಲ್ಲಿಗೆ ಹೂವಿನ ಹಾರ ಮತ್ತು ಶಾವಂತಿಗೆ ಹೂವಿನ ಹಾರ ಎರಡನ್ನು ಹಾಕಿ ಕಮಲ ಮತ್ತು ಇಟ್ಟಿರ್ತೀನಿ ಎರಡು ಅಷ್ಟೇ. ಆವಾಗ ನೀಟಾಗಿ ನಿಮಗೆ ದೇವರು ಕಾಣುತ್ತೆ, ಬಂದವ್ರಿಗೂ ದೇವರು ನೀಟಾಗಿ ದರ್ಶನ ಸಿಕ್ಕಿದಂಗೆ ಆಗುತ್ತಲ್ವ. ಫುಲ್ಲು ನಾವೆಲ್ಲನೂ ಹಾಕ್ಬಿಟ್ರೆ ಹಾರಗಳನ್ನೇ ದೇವ್ರಿಗೆ ಯಾವ ಸೀರೆ ಉಡ್ಸಿದ್ದೀವಿ, ದೇವ್ರಿಗೆ ಯಾವ ಥರ ನಾವು ಅಲಂಕಾರ ಮಾಡಿ ಕೈ ಕಾಲು ಎಲ್ಲ ನೀಟಾಗಿ ಕುಂಡ್ರಿಸಿದ್ದೀವಿ, ಯಾವುದೂ ಡೀಟೈಲಾಗಿ ಕಾಣೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಇಂಪಾರ್ಟೆಂಟಾಗಿ ಯಾವ ಹೂವುಗಳನ್ನು ಹಾಕಬೇಕೋ ಅಷ್ಟನ್ನು ಮಾತ್ರ ಹಾಕಿರ್ತೀನಿ ಅಷ್ಟೇ. ಫಸ್ಟೆಲ್ಲ ನನಗೂ ಗೊತ್ತಾಗ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಹಾಕ್ಬಿಡ್ತಿದ್ದೆ, ಆವಾಗ ನೀಟಾಗಿ ಕಾಣ್ತಾ ಇರಲಿಲ್ಲ ದೇವರು. ಹಾಗಾಗಿ ಇವಾಗ ವರ್ಷ ವರ್ಷ ಮಾಡ್ತಾ ಮಾಡ್ತಾ ಇಂಪ್ರೂವ್ ಆಗಿ ಆಗಿ ಯಾವ ಥರ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಒಂದು ಐಡಿಯಾ ಇರುತ್ತಲ್ವ, ಆ ಥರ ಮಾಡ್ಕೊಳ್ತೀನಿ. ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ತಾ ಇದ್ದೀನಿ. ಫಾಸ್ಟ್ ಮೋಷನ್ಗೆ ಹಾಕಿದ್ದೀನಿ, ಸಿಕ್ಕಾಪಟ್ಟೆ ವೀಡಿಯೋ ಲೆಂತ್ ಆಗುತ್ತೆ, ನಿಮಗೂ ಬೋರ್ ಆಗುತ್ತೆ ಅಂತ ನಾನೇನು ಅಷ್ಟು ಫಾಸ್ಟಾಗಿ ಟಕ ಟಕ ಅಂತ ಮಾಡಿರಲ್ಲ, ಓಕೆನಾ. ಹಾಗೆ ನನ್ನ ಸ್ಯಾರಿ ಹೇಗೆ ಕಾಣ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ. ನನಗೆ ಈ ಥರ ಕ್ಲೀನಾಗಿ ರೆಡಿಯಾಗಿ ಪೂಜೆ ಮಾಡೋದೇ ನಂಗೆ ತುಂಬ ಇಷ್ಟ. ಹೆಂಗಂದ್ರೆ ನಂಗೆ ಪೂಜೆ ಮಾಡೋದು ನಂಗೆ ಇಷ್ಟ ಆಗಲ್ಲ. ಒಂದು ಐದು ನಿಮಿಷ ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ನೀಟಾಗಿ ರೆಡಿಯಾಗಿ ಪೂಜೆ ಮಾಡಿದ್ರೆ ನಂಗೆ ಸಂತೃಪ್ತಿ ಆಗೋದು. ಫಸ್ಟು ನಾವೂ ಚೆನ್ನಾಗಿ ಕಾಣಬೇಕು, ದೇವ್ರು ಎಷ್ಟು ಚೆನ್ನಾಗಿ ಕಾಣುತ್ತೋ ಅಷ್ಟೇ ಚೆನ್ನಾಗಿ ನಾವು ಕಾಣಬೇಕು, ಆವಾಗಲೇ ಮನ್ಸಿಗೆ ಸಮಾಧಾನ. ಸೊ ವೀಡಿಯೋಗೋಸ್ಕರ ನಾನು ಮಾಡಿದ್ದೀನಿ ಅಂತ ಅಲ್ಲ, ನಾನು ಪ್ರತಿ ವರ್ಷವೂ ಅಷ್ಟೇ ನಾನು ನೀಟಾಗಿ ರೆಡಿ ಆದಮೇಲೆ ನಾನು ಪೂಜೆ ಮಾಡೋದು. ಯಾಕಂದರೆ ಡೈಲಿ ನೈಟ್ ಇಲ್ಲಿ ಅದರಲ್ಲಿ ಇದರಲ್ಲಿ ಇರ್ತೀವಿ, ಹಬ್ಬದ ದಿವಸ ಆದರೂ ವಿಶೇಷವಾಗಿ ಸೀರೆ ಉಟ್ಕೊಂಡು ನೀಟಾಗಿ ಪೂಜೆ ಮಾಡಬೇಕು. ಸೊ ಇವಾಗ ಅಷ್ಟೋತ್ರ ಎಲ್ಲ ಮುಗಿಸಿ ಪೂಜೆ ಮುಗಿಸಿ ಆರತಿ ಕೊಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ. ಮಕ್ಕಳಿಬ್ಬರು ಇನ್ನೂ ಸ್ನಾನ ಮಾಡಿರಲಿಲ್ಲ, ಹಾಗಾಗಿ ಅವ್ರಿಗೆ ಆರತಿ ಕೊಟ್ಟಿಲ್ಲ ಇನ್ನು.
ನಮ್ಮ ಹುಡುಗರು ನೋಡ್ರಿ ರೀಲ್ಸ್ ಮಾಡೋಕ್ಕೆ ಬಿಡಲ್ಲ. ಅಲ್ದಿನ್ನ ಸ್ನಾನ ಆಗಿಲ್ಲ. ನಾನು ಒಬ್ಬಳದೇ ಸ್ನಾನ ಆಗಿ ರೆಡಿಯಾಗಿ ಒಂದು ನಾಲ್ಕು ರೀಲ್ಸ್ ಮಾಡಿ ಇವಾಗ ಹೋಗಿ ನೈಟಿ ಹಾಕೊಂಡು ನನ್ನ ಕೆಲಸವನ್ನು ಸ್ಟಾರ್ಟ್ ಮಾಡಬೇಕು. ಮತ್ತೆ ಯಾರು ಮತ್ತೆ ಯಾರು ಸ್ಯಾರಿ ಹಾಕೋತಾರೆ, ಅದಕ್ಕೆ ಸ್ಯಾರಿ ಹಾಕೊಂಡು ರೀಲ್ಸ್ ಮಾಡಿಬಿಟ್ಟು ಆಮೇಲೆ ಮಾಡೋಣ ಮಿಕ್ಕಿದ್ದು ಅಂತ.
ಡೈಲಿ ಮಾಡೋದು.
ಬಿಸಿಲು ಬರ್ತೈತಿ ಇವತ್ತೇನೋ, ಪರವಾಗಿಲ್ಲ. ಇಳಿ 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 ಮೋಸ್ಟ್ ಟಾಕ್. ನೋಡಿ ನಮ್ಮನೆ ರಂಗೋಲಿ, ರಂಗು ರಂಗಿನ ರಂಗೋಲಿ. ನಮ್ಮನೆ ಬಾಗಲ್ ತೋರಣ.
ಇನ್ನ ಲೈಟಿಂಗ್ಸ್ ಹಾಕ್ಬೇಕು, ಹಾಕಿಲ್ಲ ಅಷ್ಟೇ.
ಓ ಯಜಮಾನ್ರಿ ಇನ್ನ ಪಂಚೆ ಎಲ್ಲ ಇದ್ದಾರೆ. ಕಾಫಿನ ಪಂಚೆ ಎಲ್ಲ ಕುಡಿತೀರಾ? ಪಂಚೆ ಲುಂಗಿ
ಒಂದ್ ಹತ್ತು ರೂಪಾಯಿ ಚೇಂಜ್ ಇದೆ.
ನೋಡಿ ಫ್ರೆಂಡ್ಸ್, ಫೈನಲಿ ನಮ್ಮ ಮನೆ ದೇವರು ಸೂಪರ್ ಡೂಪರ್ ಆಗಿ ಬಂದಿದೆ ಅಲ್ಲ.
ತಗೊಳ್ಳೋದು ಬರ್ಬನು.
ತುಂಬ ಚೆನ್ನಾಗಿ ಮಾಡಿದ್ದೀನಿ. ನನಗೆ ನನಗೆ ಖುಷಿ ಆಗುತ್ತೆ. ನಮ್ಮಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ತಾನೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಪ್ರತು ಸ್ನಾನಕ್ಕೆ ಹೋಗಮ್ಮ ನೀನು. ಯಾಕಮ್ಮ ಎಲ್ಲೋಗ್ತಾ ಇದೀಯಮ್ಮ?
ನಾನ್ ತಿನ್ನ.
ಓ ಇರೋ, ಏನೋ ತಗೋಬತ್ತಾಳಂತಿರೋ.
ಬಾರಲ್ಲಿ.
ಅಲ್ಲಿ ರಂಗೋಲಿ ಎಲ್ಲ ಅಳಿಸ್ಬಿಡ್ತೀಯ, ಬೇಡ ಸುಮ್ಮನಿರು.
ಬೇಡ, ಬನ್ನಿ.
ಇಬ್ರು ಗಲಾಟೆ ಮಾಡ್ತೀರಾ.
ಕಾಫಿ ಬಿಸ್ಕೆಟ್ ತಿನ್ ಬನ್ನಿ.
ಓಕೆ ಫ್ರೆಂಡ್ಸ್, ನಾನು ಡ್ರೆಸ್ ಚೇಂಜ್ ಮಾಡ್ತೀನಿ ಫಸ್ಟು, ಬೇರೆ ಕೆಲಸಗಳಿದೆ ನನಗೆ.
ಎರಡು ಗುಡ್ಡೆ, ಆಮೇಲೆ ನಿಂಗೆ ಏನು ಬೇಕಾದ್ರೂ
ಎರಡು ಗುಡ್ಡೆ
ಇದನ್ನು ಕಸ.
ಗುಡ್ಡೆ ಗುಡ್ಡೆ. ಹ್ಞೂ, ಇದೇನು ಅಷ್ಟು ಸೆಕೆ ಆಗ್ತಾ ಇಲ್ಲ ಆ್ಯಕ್ಚುಲಿ ಅಲ್ಲ. ಸೊ ಫ್ರೆಂಡ್ಸ್, ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಚಿತ್ರಾನ್ನ ಮಾಡ್ತಾ ಇದ್ದೀನಿ, ಕ್ಯಾಪ್ಸಿಕಮ್ ನಿಂಬೆಹಣ್ಣು ಚಿತ್ರಾನ್ನ, ಈರುಳ್ಳಿ ಬಳಸಿಲ್ಲ. ಸೊ ಇಲ್ಲಿ ಗೊಜ್ಜು ಮಾಡಿ ಎತ್ತಿಕ್ಕಿದ್ದೀನಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ಗೆಸ್ಟ್ಗಳಿದ್ದಾರೆ. ನನ್ನ ಫ್ರೆಂಡ್ ಸುಮತಿ ಪಾಪ ಲಾಸ್ಟ್ ಟೈಮ್ ದಾಸಪ್ಪನ ಪೂಜೆ ಮಾಡಿದಾಗ ಊಟ ಮಾಡ್ಕೊಂಡು ಹೋಗಿರ್ಲಿಲ್ಲ, ಅವ್ರು ಬಂದಿರಲಿಲ್ಲ. ಸೊ ಇವತ್ತು ಬನ್ನಿ ಅಂತ ಹೇಳಿದ್ದೀನಿ. ಹಾಗಾಗಿ ಒಬ್ಬಟ್ಟಿಗೆ ಆಲ್ರೆಡಿ ಬೇಯಿಸಿ ಇಟ್ಟಿದ್ದೀನಿ, ಕಲಸಿಟ್ಟಿದ್ದೀನಿ. ಮತ್ತು ಮೈದಾ ಹಿಟ್ಟನ್ನ, ಕಡಲೆಕಾಳು ಗೊಜ್ಜು ಮಾಡಬೇಕು, ಕೋಸಂಬರಿ ಮಾಡಬೇಕು. ಸದ್ಯಕ್ಕೆ ಬೆಳಿಗ್ಗೆಯಿಂದ ಬ್ರೇಕ್ಫಾಸ್ಟ್ ಕೊಟ್ಟಿಲ್ಲ, ಹಾಗಾಗಿ ಚಿತ್ರಾನ್ನ ರೆಡಿ ಮಾಡಿ ಇವಾಗ ಕೊಡ್ತಾ ಇದ್ದೀನಿ ಮನೆಯವ್ರಿಗೆ.
ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಊಟ.
ಬಂದವ್ರಿಗೂ ಚಿತ್ರಾನ್ನನೇ ಮಾಡೋದು. ಸೊ ಆಂಟಿನೂ ಬರೋಕ್ಕೆ ಹೇಳಿದ್ದೀನಿ, ಎಲ್ಲರೂ ಒಂದೇ ಟೈಮಿಗೆ ಬಂದರೆ ಊಟಕ್ಕೆ ಕುಂಡ್ರಿಸ್ಬಿಡೋಣ ಅಂತ. ಒಬ್ಬಟ್ಟು ಸಾರು, ಒಬ್ಬಟ್ಟು, ಕಾಳುಗೊಜ್ಜು, ಕೋಸಂಬರಿ, ಚಿತ್ರಾನ್ನ, ಇಷ್ಟು ಐಟಮ್. ಆಮೇಲೆ ಒಬ್ಬಟ್ಟು ಸಾರು.
ಒಬ್ಬಟ್ಟು ಸಾರು ಚೆನ್ನಾಗಿರುತ್ತೆ, ಸ್ವೀಟ್ ಸ್ವೀಟ್ ಆಗಿರುತ್ತೆ.
ಹ್ಞೂ, ಚೆನ್ನಾಗಿರುತ್ತೆ ಎಲ್ಲ.
ನೋಡಿ, ನಾನು ಇದಾಕೊಂಡಿದ್ದೀನಿ ಹೊಸ ಬ್ರೇಸ್ಲೆಟ್.
ಬ್ರೇಸ್ಲೆಟ್.
ಈ ಕಡೆದೊಂದು ಮತ್ತು ಈ ಕಡೆದೊಂದು ಇವಿಲ್ಲ. ಈ ಮಾರ್ಕ್ ಏನು ನೋಡ್ತಾ ಇದ್ದೀರಾ, ನನ್ನ ತಮ್ಮ ಕಚ್ಚಿರೋದು.
ಅಯ್ಯೋ, ಇವರಿಬ್ರು ಕಿತ್ತಾಟ ಬಿಡ್ಸೋದಾಗತ್ತೆ. ಇನ್ನ ನನ್ನ ಮಗನ ಸ್ನಾನನೇ ಮಾಡ್ಸಿಲ್ಲ, ನಾನು ಮನೆ ಕೆಲಸ ಮಾಡೋದೇ ಆಗ್ತಾ ಇದೆ ನನಗೆ. ಇನ್ನ ಅಡುಗೆ ಎಲ್ಲ ಅವಳು ಸ್ನಾನ ಮಾಡಿದ್ದಾಳೆ, ಬಟ್ ಏನೋ ರೆಡಿ ಆಗಿಲ್ಲ.
ನಾನು ಸ್ನಾನ ಮಾಡಿದ್ದೀನಿ ಅವಾಗ. ಹೆಡ್ಬತ್ ಸಾಯಂಕಾಲ ಮೇಲೆ
ಹ್ಮ್, ಸಂಜೆ ಇವಾಗ ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟು ಮಿಕ್ಕಿದ ಕೆಲಸ ಆಮೇಲೆ ಮಾಡೋಣ.
ಒಂದು ಸ್ಪೂನ್ ಕೊಡ್ತೀನಿ, ಹಂಗೆ ಎತ್ಕೊತೀನಿ ಬಿಡ್ರಿ, ಇಲ್ಲಿಂದ ಸಿಗಲ್ಲ ಕ್ಯಾಮ್ರಾಗೆ.
ಹ್ಞೂ, ತಿಂದ್ಬಿಡಿ ಹಂಗೆ. ಹೋಗೋಣ. ಕೈ ತುಂಬ ಬಳೆ ಹಾಕೊಂಡು ಕೆಲಸ ಮಾಡಿ ರೂಢಿ ಇಲ್ಲ. ಇದು ಹಬ್ಬ ಅಲ್ವಾ, ಬಿಚ್ಚಂಗಿಲ್ಲ ಅಂದ್ಬಿಟ್ಟು ಹಾಕೊಂಡಿದ್ದೀನಲ್ಲ, ಅದಕ್ಕೆ ಗಲಗಲ ಅಂತ ಡಿಸ್ಟರ್ಬ್ ಮಾಡ್ತಾನೆ ಇದೆ. ಸೊ ಸಾರಿ ಚೇಂಜ್ ಮಾಡಿ ನೈಟಿ ಹಾಕೊಂಬಿಟ್ಟಿನಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಕೆಲಸ ಇದೆ. ಡ್ರೆಸ್ ಎಲ್ಲ ತುಂಬ ಗಲೀಜಾಗುತ್ತೆ, ಮೇಂಟೈನ್ ಮಾಡೋದು ತುಂಬ ಕಷ್ಟ. ಹಾಗಾಗಿ ಡ್ರೆಸ್ ಹಾಕೊಂಡಿಲ್ಲ. ಓಕೆ, ಫಸ್ಟ್ ಬ್ರೇಕ್ಫಾಸ್ಟ್. ಸೊ ಫ್ರೆಂಡ್ಸ್, ಇವಾಗ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಒಬ್ಬಟ್ಟು ಸಾಂಬಾರು ರೆಡಿಯಾಗಿದೆ, ಮತ್ತು ಇಲ್ಲಿ ಕೋಸಂಬರಿ ರೆಡಿಯಾಗಿದೆ, ಇಲ್ಲಿ ಕಾಳುಗೊಜ್ಜು ರೆಡಿಯಾಗಿದೆ, ಕಾಳುಗೊಜ್ಜು. ಸೊ ಒಬ್ಬಟ್ಟು ತಯಾರಾಗ್ತಾ ಇದೆ. ಫಸ್ಟು ದೇವ್ರಿಗೆ ಎರಡು ನೈವೇದ್ಯಕ್ಕಿಟ್ಟು ಪೂಜೆ, ಎರಡು ಕಂತ್ರಿ ಕಡೆ ಹಚ್ಬಿಟ್ಟು ಆಮೇಲೆ ಎಲ್ರಿಗೂ ಕೊಡ್ತೀನಿ ತಿನ್ನಕ್ಕೆ, ಅಲ್ಲಿವರೆಗೂ ಕೊಡಲ್ಲ. ಸೊ ಇವಾಗ ಆಯಿತು, ಎರಡು ನೈವೇದ್ಯಕ್ಕೆ ಇಟ್ಬಿಡೋಣ. ಬೆಳಗ್ಗೆ ಹೊತ್ತು ಬಿಸಿ ಬಿಸಿ ಇರ್ತೀನಲ್ಲ ಪೂಜೆಯಲ್ಲಿ, ಅದಕ್ಕೆ ಮಾಡೋಕ್ಕಾಗಲ್ಲ. ಚಕ್ಲಿ, ರವೆ ಉಂಡೆ, ಕರ್ಜಿಕಾಯಿ ಮತ್ತು ಹಣ್ಣು ಎಲ್ಲ, ಹಾಲು ಎಲ್ಲ ಇಟ್ಟು ಪೂಜೆ ಮಾಡಿರ್ತೀನಿ. ಸೊ ಹಾಗಾಗಿ ಇವಾಗ ನಿಧಾನಕ್ಕೆ ಒಬ್ಬಟ್ಟು ಮಾಡಿ ದೇವ್ರ ನೈವೇದ್ಯ ಮಾಡಿಬಿಟ್ಟು ಆ ನಂತರ ಎಲ್ಲರೂ ತಿನ್ನೋದು
ಇವಾಗ ಇದನ್ನ ತಗೊಂಡೋಗಿ ನಮ್ಮಮ್ಮ ಅಲ್ಲಿ ಇರ್ತಾರೆ, ಪೂಜೆ ಮಾಡ್ತಾರೆ. ಅದಾಗಿ ಮತ್ತೆ ನಮ್ಮಮ್ಮ ಫ್ರೆಶ್ ಆಗಿ ರೆಡಿ ಮಾಡೋ ತನಕ ನಾವೆಲ್ಲ ವೆಯ್ಟ್ ಮಾಡಬೇಕು.
ಮಾಡಬೇಕು ದೇವ್ರಿಗೆ ಫಸ್ಟು. ಬೆಳಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ ಅರ್ಜೆಂಟಲ್ಲಿ, ಮಾಡಿದಾಗ ಇಟ್ಟು ಪೂಜೆ ಮಾಡೋದು.
ನೋಡಿ ಫ್ರೆಂಡ್ಸ್. ಸೊ ನಮ್ಮಮ್ಮ ಪೂಜೆ ಎಲ್ಲ ಮಾಡಾಯಿತು. ನಮ್ಮಮ್ಮ ನನಗೆ ಫ್ರೆಶಾಗಿ ಒಬ್ಬಟ್ಟು ಮಾಡಿಕೊಟ್ಟಿದ್ದಾರೆ. ಮತ್ತು ಹಂಗೆ ನಾನು ಏನೋ ನಮ್ಮಮ್ಮ ಪೂಜೆ ಮಾಡಬೇಕಾದ್ರೆ ಎಲೆ ಒಂದು ಎಲೆ ಇತ್ತು, ಆ ಎಲೆ ಒಂದು ಕಟ್ಟಲ್ಲಿತ್ತಲ್ಲ, ಅದನ್ನು ನಾನು ಪೇಂಟ್ ಮಾಡಿದ್ದೀನಿ ಗಣೇಶನ ಥರ, ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಹೇಳಿ. ಸೊ ನೋಡಿ ಗೈಸ್, ನಾನು ಒಬ್ಬಟ್ಟು ಕಾಳುಗೊಜ್ಜು ಹಾಕಿಟ್ಕೊಂಡಿದ್ದೆ. ಆಮೇಲೆ ಇವಾಗ ನಮ್ಮ ಮಮ್ಮಿ ನನಗೆ ಅನ್ನ ಮತ್ತು ಇದು ಒಬ್ಬಟ್ಟು ಸಾರು ಹಾಕ್ಕೊಟ್ಟಿದ್ದಾರೆ. ತಿಂದು ನೋಡೋಣ ಬನ್ನಿ. ನಮ್ಮಪ್ಪ ಇಲ್ಲಿ ಒಬ್ಬಟ್ಟು ತಿಂತಾ ಇದ್ದಾರೆ ತುಪ್ಪ ಹಾಕ್ಕೊಂಡು. ಹೆಂಗಿದೆ ಒಬ್ಬಟ್ಟು? ಏನು ಮಾತಾಡೋದಿಲ್ಲ ನಮ್ಮಪ್ಪ.